ಹೆಸರು ಅಷ್ಟದಿಕ್ಪಾಲಕರ ಕಮಲ ಅಂತ.
ಓಕೆ.
ತುಂಬಾ ವಿಶೇಷ ಅಂದ್ರೆ ಗುರುಗಳನ್ನ ಇಲ್ಲಿ ಈ ಸ್ಥಳದಲ್ಲಿ ನಿಂತ್ಕೊಂಡು ದರ್ಶನ ಮಾಡಿ ಪ್ರಾರ್ಥನೆ ಮಾಡ್ಕೊಂಡು ಅವರ ಹರಕೆ ಮಾಡ್ಕೊಂಡ್ರೆ ಈ ಕಮಲದಲ್ಲಿ ಅಷ್ಟದಿಕ್ಪಾಲಕರ ಒಂದು ಶಕ್ತಿನ ದಿಗ್ಬಂಧನ ಮಾಡಿದ್ದಾರೆ ಅಂತ.
ಓಕೆ.
ತುಂಬಾ ವಿಶೇಷ ಇದು. ಈ ಜಾಗದಲ್ಲಿ ನಿಂತ್ಕೊಂಡು ಅವರ ಪ್ರಾರ್ಥನೆ ಅವರ ಹರಕೆ ಮಾಡ್ಕೊಂಡ್ರೆ ಅಷ್ಟದಿಕ್ಪಾಲಕರಾದಿಯಿಂದ ಆ ಒಂದು ಹರಕೆಗೆ, ಆ ಒಂದು ಭಕ್ತಿಗೆ, ಅವರ ಒಂದು ಪ್ರಾಮಾಣಿಕತೆಗೆ ಆ ಫಲ ಸಿಗುತ್ತೆ.
ಹೌದು. ಹಾಂ.
9 ನಾರಿಯರ ಆನೆ ಅದು.
ಹ್ಞೂ ಹ್ಞೂ.
ಮೇಲಿರಂತ ವಿಗ್ರಹ ಮನ್ಮಥ ಆರೋಹಣ ಮಾಡಿರೋದು ಅಂತ.
ಮನ್ಮಥ.
ಇದನ್ನ ಆನೆಯಾಗಿ ಬಂದ ಅಂತ.
ಹ್ಞೂ.
ಪ್ರತಿ ದೇವಸ್ಥಾನದಲ್ಲೂ ಕೂಡ ಸಾಮಾನ್ಯವಾಗಿ ಪೂರ್ವ ಕಾಲದ ದೇವಸ್ಥಾನಗಳೇನಿದೆ ಅಲ್ಲೆಲ್ಲ ಈ ಥರದ ವಿಗ್ರಹ ಸರ್ವೇ ಸಾಮಾನ್ಯವಾಗಿ ಸಿಗುತ್ತೆ.
ಓಕೆ.
ಕಾರಣ ಇಷ್ಟೇ, ಈಗೆಲ್ಲ ಹೇಳ್ತಾ ಇರ್ತಾರೆ ನಿಮಗೆ ಸರ್ಪಶಾಂತಿ ಮಾಡಿಸ್ಬೇಕು, ಪಂಚನಾರಿ ತುರುಗ ಅಂತ.
ಹ್ಞೂ. ಪಂಚನಾರಿ ದುರ್ಗ. ಹ್ಞೂ.
ತುರುಗ ಇವನ್ನ ಪಂಚೇಂದ್ರಿಯಗಳಿಗೆ ಹೋಲಿಸಿದ್ದಾರೆ. ಇದನ್ನ ಕುದುರೆನ ಯಾಕೆ ಹೋಲಿಸಿದ್ದಾರೆ ಅಂದ್ರೆ ಮನಸ್ಸು ಹಿಡಿತಕ್ಕಿಲ್ದೇ ಇದ್ರೆ ಕುದುರೆ ತರ ಓಡ್ತಾ ಇರುತ್ತೆ ಅಂತ.
ಓಕೆ. ಚಂಚಲ.
ಪಂಚೇಂದ್ರಿಯಗಳು ನಮ್ಮ ಹಿಡಿತಕ್ಕಿಲ್ದಿದ್ರೆ ಮೇಲೆ ಶಿವ ಪಾರ್ವತಿಯವರು ಮೆರವಣಿಗೆ ಮಾಡ್ತಾ ಇರೋದು ಅಂತ, ಉತ್ಸವ ಕೊಟ್ಟಿರೋಂಥ ಪಲ್ಲಕ್ಕಿ ಸನ್ನಿವೇಶ ಇದು.
ಹಾಂ. ಹೌದು.
ಈ ತರದ ವಿಶೇಷ ವಿಗ್ರಹ ಎಲ್ಲೂ ಸಿಗಲ್ಲ, ಬಹಳ ಅಪರೂಪ. ಅವತಾರಗಳಲ್ಲಿ ಕೆಲವು ದಶಾವತಾರ ಮಾಡಿರುವಂತಹ ವಿಗ್ರಹಗಳು ಕೂಡ ಈ ಶಿವಾಲಯದಲ್ಲಿ ಈ ಮಂಟಪದಲ್ಲಿ ಸಿಗುತ್ತೆ. ಅದು ಕೂಡ ದಶಾವತಾರ ಮಾಡ್ಬೇಕಾದ್ರೆ ವರಾಹ ಅವತಾರ ಅವರು ಅದ್ರದ್ದು ಒಂದು ಪುರಾಣ ಪುಣ್ಯ ಕತೆ ಕೂಡ ಇದೆ.
ಸಂಖ್ಯೆ ಹೆಚ್ಚಾಗುತ್ತಿದೆ. ಈ ಒಂದು ಸನ್ನಿಧಾನಕ್ಕೆ ಬರುವಂತಹ ಭಕ್ತಾದಿಗಳು ಶ್ರದ್ಧಾ ಭಕ್ತಿಯಿಂದ ಈ ಒಂದು ದೇವರ ದರ್ಶನವನ್ನು ಪಡೆದುಕೊಳ್ಳುತ್ತಾರೆ. ಕಾಯಕಯೋಗಿ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯ ಸನ್ನಿಧಾನಕ್ಕೆ ಹೋಗ್ತಾ ಇದ್ದೇವೆ. ವೀಕ್ಷಕರೇ, ಈ ಒಂದು ದೇವಸ್ಥಾನಕ್ಕೆ ಪ್ರತಿನಿತ್ಯ ಪೂಜಾ ವಿಧಿವಿಧಾನಗಳಿದ್ದಾವೆ. ಬೇಕಾದವರು ಈ ಒಂದು ಚಾರ್ಟನ್ನು ಉಪಯೋಗಿಸಿಕೊಂಡು ಪೂಜಾಗಳನ್ನು ಮಾಡಿಸಿಕೊಳ್ಳಬಹುದು. ಅತಿ ಎತ್ತರವಾದಂತಹ ಬಾಗಿಲುಗಳನ್ನು ಈ ಒಂದು ದೇವಸ್ಥಾನದಲ್ಲಿ ಕಾಣಬಹುದು ವೀಕ್ಷಕರೇ. ಈ ಒಂದು ಕಾಯಕಯೋಗಿ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯ ಪ್ರಮುಖವಾದಂತಹ ಮಾಹಿತಿಯನ್ನು ಇಲ್ಲಿನ ಅರ್ಚಕರ ಬಾಯಲ್ಲೇ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ಒಂದು ದೇವಸ್ಥಾನದಲ್ಲಿ ಪ್ರತಿಯೊಂದು ಕಂಬಕ್ಕೂ ತನ್ನದೇ ಆದಂತಹ ಪ್ರಾಮುಖ್ಯತೆ ಹೊಂದಿದೆ ವೀಕ್ಷಕರೇ. ಆ ಒಂದು ಗುರುತ್ವಾಕರ್ಷಣೆಯೇ ಈ ಒಂದು ದೇವಸ್ಥಾನದ ಅತಿ ಮುಖ್ಯ ಕೇಂದ್ರ ಬಿಂದು ಎಂದು ಈ ಮೂಲಕ ತಿಳಿಸ್ತಾ ಇದ್ದೇವೆ ವೀಕ್ಷಕರೇ. ಈ ಒಂದು ದೇವಸ್ಥಾನದಲ್ಲಿ ಪ್ರತಿ ಭಕ್ತಾದಿಗಳು ಸಹಿತ ಪ್ರತಿನಿತ್ಯ ಬರುವುದು ಸಹಜವಾಗಿದೆ. ಅದರಲ್ಲೂ ಈ ಒಂದು ದೇವಸ್ಥಾನದ ಅತ್ಯದ್ಭುತವಾದಂತಹ ಕೆತ್ತನೆಗಳನ್ನು ನೋಡ್ಬೋದು. ಬನ್ನಿ, ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ವೀಕ್ಷಕರೇ, ಆ ಒಂದು ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯ ದರ್ಶನವನ್ನು ಪಡೆದುಕೊಂಡು ಬರೋಣ.
ನಮಸ್ತೆ, ನಮ್ಮ ಹೆಸರು ರವಿಕುಮಾರ್ ಅಂತ ಹೇಳ್ಬಿಟ್ಟು ಇಲ್ಲಿ ಸರದಿ ಸಾಲಿನ ಅರ್ಚಕರು ನಾವೆಲ್ಲ.
ನಿಮ್ಮ ಹೆಸರು? ಓಕೆ. ಓಕೆ.
ಈ nayakanahatti
ಇತಿಹಾಸ ಮತ್ತು ಅದರದೊಂದು ಪವಾಡ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಈ ಒಂದು ಕ್ಷೇತ್ರದಲ್ಲಿ ಸುಮಾರು ತಲತಲಾಂತರದಿಂದ ನಮ್ಮ ವಂಶದವರೇ ಪೂಜೆ ಮಾಡ್ಕೊಂಡ್ ಬರ್ತಾ ಇರೋದು.
ಹಾಂ. ಓಕೆ.
ಹೀಗಾಗ್ಬಿಟ್ಟು ಇದು ತಲತಲಾಂತರದಿಂದ ನಡ್ಕೊಂಡ್ ಬರ್ತಿರೋ ಅಂತ ಪೂಜಾ ಕೈಂಕರ್ಯದ ಅರ್ಚಕರ ಸರದಿಗಳು ಅಂತ.
ಹ್ಞೂ.
ಗುರುಗಳು ಬಂದಾಗ ಸುಮಾರು 12-13ನೇ ಶತಮಾನ ಅಂತ.
ಓಕೆ.
ಕಲ್ಯಾಣ ಕ್ರಾಂತಿ ಆದ್ಮೇಲೆ ಇವರೆಲ್ಲ ಧರ್ಮ ಪ್ರಚಾರಕ್ಕೆ ಬಂದ್ರು ಅಂತ.
ಹ್ಞೂ.
ಧರ್ಮ ಪ್ರಚಾರ ಮಾಡೋ ಕಾಲಕ್ಕೆ ಎಲ್ಲೆಲ್ಲಿ ಧರ್ಮ ಪ್ರಚಾರಕ್ಕೆ ಹೋದ್ರು, ಎಲ್ಲೆಲ್ಲಿ ಪಾಠ ಪ್ರವಚನ ಮಾಡಿದ್ರು, ಎಲ್ಲೆಲ್ಲಿ ಕೂತಿದ್ರು, ಎಲ್ಲೆಲ್ಲಿ ದರ್ಶನ ಕೊಟ್ಟರೋ ಅವೆಲ್ಲ ಪರಮ ಪವಿತ್ರ ಸ್ಥಳಗಳು ಅಂತ ಹೇಳಿ ಗುಡಿಗುಂಡಾರ ಕಟ್ತಿರಂತ ಗುರುಗಳ ಮಠದಲ್ಲಿ ಈ ಗುರುಗಳು ಕೊನೆ ಮಠ ಇದು.
ಹ್ಞೂ. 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 ಹೌದು.
ಸಾಕಷ್ಟು ಕಡೆ ಧರ್ಮ ಪ್ರಚಾರ ಮಾಡ್ಕೊಂಡ್ ಬರ್ತಾ ಇರೋ ಒಂದು ಸಂದರ್ಭ ಇಲ್ಲಿನ ಒಂದು ವ್ಯಾಪಾರದ ಗುಂಪು ರಾಜ್ಯದ ಗಡಿ ಭಾಗದಲ್ಲಿ ಹೋಗ್ಬಿಟ್ಟು ವ್ಯಾಪಾರ ಮಾಡ್ಕೊಂಡ್ ಬರ್ತಾ ಇತ್ತು.
ಹ್ಞೂ. ಹ್ಞೂ.
ಹೀಗೆ ವ್ಯಾಪಾರಕ್ಕೆ ಹೋಗ್ತಾ ಬರ್ತಾ ಇರೋ ಒಂದು ಸಂದರ್ಭ ಇಲ್ಲಿ ಬೆಳೆದಂಥ ದವಸ ಧಾನ್ಯಗಳೆಲ್ಲ ತಗೊಂಡೋಗಿ ರಾಜ್ಯದ ಗಡಿ ಭಾಗದಲ್ಲಿ ಮಾರ್ಬಿಟ್ಟು ಅಲ್ಲಿ ಸಿಕ್ಕಂತ ವಿಶೇಷ ಸಾಂಬಾರು ಪದಾರ್ಥಗಳೆಲ್ಲ ತಗೊಂಡ್ಬಂದ್ಬಿಟ್ಟು ಇಲ್ಲಿ ಮಾಡ್ತಾ ಇದ್ರು.
ಹ್ಞೂ. ಹ್ಞೂ. ಓಕೆ.
ಹೋಗ್ತಾ ಬರ್ತಾ ಇರ್ಬೇಕಾದ್ರೆ ಈ ನಮ್ಮಲ್ಲಿ ಒಂದು ಪದ್ಧತಿ ಇದೆ.
ಯಾವ?
ಅತಿಯಾಗಿ ಲಾಭ ಸಿಕ್ಕಂತ ಸಂದರ್ಭದಲ್ಲಿ ದಾರಿ ಮಧ್ಯದಲ್ಲಿ ಇರುವಂಥ ದೇವರುಗಳಾಗ್ಲಿ ನಮ್ಮ ಮನೆ ದೇವರುಗಳಿಗಾಗ್ಲಿ ಹೋಗಿ ಪೂಜೆ ಮಾಡಿ, ಭಗವಂತ ನಿನ್ನ ಪ್ರಸಾದ ಇದು ಅಂತ ಹೇಳ್ಬಿಟ್ಟು ಒಂದು ಅದನ್ನ ಅರ್ಚನೆ ಮಾಡಿಸ್ಕೊಂಡು ಇಲ್ಲ ಪೂಜೆ ಮಾಡಿಸ್ಕೊಂಡು ಭಗವಂತ ಇದರಿಂದ ನನಗೆ ಅನುಕೂಲ ಆಗಲಿ ಅಂತ ಕೇಳ್ಕೊಂಬರೋದು ಒಂದು ಪದ್ಧತಿ.
ಹ್ಞೂ. ಹೌದು. ಹೌದು. ಹ್ಞೂ. ಹೌದು.
ಅತಿಯಾಗಿ ಕಮ್ಮಿ ಆದ್ರೂ ಕೂಡ ದೇವ್ರ ಹತ್ರ ಹೋಗ್ತೀವಿ ನಾವು.
ಹೌದು.
ಭಗವಂತ ಕಮ್ಮಿ ಆಗ್ಬಿಟ್ಟಿದೆ, ನನ್ನಿಂದ ಏನಾದರೂ ದೋಷ ಇದ್ರೆ, ನನ್ನ ಪೂರ್ವದಿಂದ ಏನಾದರೂ ದೋಷ ಇದ್ರೆ ಅದನ್ನ ನಿವಾರಣೆ ಮಾಡಪ್ಪ ಅಂತ ಕೇಳ್ಕೊಳ್ಳೋದು ಪದ್ಧತಿ.
ಹ್ಞೂ. ಹ್ಞೂ. ಹೌದು.
ಈ ಥರ ಪದ್ಧತಿಯಲ್ಲಿ ಅವತ್ತು ಎಂದೂ ಸಿಗದೇ ಇರೋಷ್ಟು ಲಾಭ ಸಿಕ್ತು.
ಹ್ಞೂ.
ಗುರುಗಳು ಭೇಟಿಯಾಗುವಂಥ ಸಂದರ್ಭ ದಾರಿ ಮಧ್ಯದಲ್ಲಿ ಆ ಗುಂಪಿಗೆ ಒಂದು ಶಿವಾಲಯ ಸಿಗ್ತಾ ಇತ್ತು.
ಹೌದು.
ನಡ್ಕೊಂಡು ಹೋಗ್ತಾ ಇದ್ರು, ನಡ್ಕೊಂಡ್ ಬರ್ತಾ ಇದ್ರು.
ಹ್ಞೂ.
ವ್ಯಾಪಾರಕ್ಕೆ ಹೋಗ್ಬೇಕಾದ್ರೆ ಅವ್ರ ಸರಕು ಸಾಮಗ್ರಿಗಳು ಕೂಡ ಹಸುಗಳ ಮೇಲೆ, ಅವ್ರ ಸಾಕು ಪ್ರಾಣಿಗಳ ಮೇಲೆ ಹಾಕೊಂಡ್ ಬರ್ತಾ ಇದ್ರು.
ಹ್ಞೂ.
ಆಕಸ್ಮಿಕ ಗುರುಗಳು ಭೇಟಿ ಆಯ್ತು. ಆ ಭೇಟಿ ಸಂದರ್ಭ ಅದನ್ನ ನೋಡ್ಬಿಟ್ಟು ಗುರುಗಳ ತೇಜಸ್ಸು ನೋಡಿ ಅವರೆಲ್ಲ ತುಂಬಾ ಸಂತೋಷ ಆಗ್ಬಿಟ್ಟು, ಗುರುಗಳೇ ನಮ್ಮ ಕ್ಷೇತ್ರಕ್ಕೆ ಬರಬೇಕು, ನಮ್ಮ ಕ್ಷೇತ್ರ ಜನಸ್ಪರ್ಶ ಮಾಡಿ ಪಾವನ ಮಾಡಬೇಕು ಅಂತ ಕೇಳ್ಕೊಂಡ್ರು.
ಹ್ಞೂ. ಓಕೆ.
ಆಯ್ತು ನಡೀರಿ, ನಮಗೂ ಕೂಡ ಶಿವ ಸಂಕಲ್ಪ ಆಗಿದೆ, ನಮ್ಮ ಒಂದು ಕೊನೆಯ ಗದಿಗೆ ಹಟ್ಟಿಯಲ್ಲೇ ಆಗ್ಬೇಕು ಅಂತ ಹೇಳ್ಬಿಟ್ಟು ಬರ್ತಾ ಇರೋ ಒಂದು ಸಂದರ್ಭ. ಇವರೆಲ್ಲ ಸಾರಿಗೆ ವ್ಯವಸ್ಥೆ ಇರಲಿಲ್ಲ, ಅವಾಗೆಲ್ಲ ನಡ್ಕೊಂಡು ಹೋಗ್ಬೇಕಾಯ್ತು, ನಡ್ಕೊಂಡ್ ಬರ್ಬೇಕಾಯ್ತು. ಈಗಿರೋ ಒಂದು ಸಂದರ್ಭದಲ್ಲಿ ಕಾಡು ಮಧ್ಯದಲ್ಲಿ ಹೋಗ್ಬೇಕಾಯ್ತು.
ಹ್ಞೂ.
ಇವರು ಕಾಡು ಮಧ್ಯದಲ್ಲಿ ಕಾಡು ಪ್ರಾಣಿಗಳಿಂದ ಮತ್ತೆ ಕಳ್ಳು ಕಾಕರದಿಂದ ರಕ್ಷಣೆಗೋಸ್ಕರ ಈ ಕತ್ತಿ, ಗುರಾಣಿ, ಬರ್ಚಿ ಆಯುಧಗಳೆಲ್ಲ ಹಿಡ್ಕೊಂಡು ಹೋಗ್ತಾ ಇದ್ರು. ಅದೇ ರೀತಿ ರಾತ್ರಿ ವೇಳೆಯಲ್ಲಿ ಪ್ರಯಾಣ ಮಾಡ್ಬೇಕಾದ್ರೆ ಬೆಳಕಿಗೋಸ್ಕರ ಪಂಜುಗಳು ಅಂತ ಹಿಡ್ಕೊಂಡು ಹೋಗ್ತಾ ಇದ್ರು.
ಹೌದು. ಹೌದೌದು.
ಈಗೆಲ್ಲ ದೇವಾನ ಕಾರ್ಯಕ್ರಮಗಳಿಗೆಲ್ಲ ಉಪಯೋಗಿಸ್ತಾರೆ ಪಂಜುಗಳು ಅಂತ. ಆ ಥರದ ಅವು ಬೆಳಕಿಗೋಸ್ಕರ ಉಪಯೋಗಿಸ್ತಾ ಇದ್ರು ಅಂತ.
ಹ್ಞೂ. ಹ್ಞೂ.
ಆಕಸ್ಮಿಕ ಗುರುಗಳು ಭೇಟಿ ಆಗುವಂತ ಸಂದರ್ಭ ಆ ಪಂಜುಗಳೆಲ್ಲ ಮರ್ತೋಗ್ಬಿಟ್ಟಿದ್ರಂತ.
ಹ್ಞೂ. ಹ್ಞೂ. ಹ್ಞೂ.
ಏನ್ ಮಾಡೋದು, ಗುರುಗಳನ್ನ ತುಂಬಿದ ಊರಲ್ಲಿ ಕತ್ಲಲ್ಲಿ ಕರ್ಕೊಂಡು ಹೋಗೋದು ಅಷ್ಟೊಂದು ಶುಭ ಅಲ್ಲ ಅಂತ ಹೇಳ್ಬಿಟ್ಟು ಯೋಚನೆ ಮಾಡೋ ಕಾಲಕ್ಕೆ ಆ ಗುಂಪಲ್ಲಿ ಕೆಲವು ಕೊಬ್ಬರಿ ವ್ಯಾಪಾರ ಮಾಡ್ತಾ ಇದ್ರು.
ಕೊಬ್ಬರಿ.
ಆ ಕೊಬ್ಬರಿಗಳನ್ನೆಲ್ಲ ಅವರು ಆಯುಧಗಳಿಗೆಲ್ಲ ಸಿಗಿಸ್ಕೊಂಡು ಅದನ್ನ ಹಚ್ಕೊಂಡು ಒಂದೊಂದೇ ಪಂಜಿನ ರೂಪದಲ್ಲಿ ಅದನ್ನ ಹಚ್ಕೊಂಡು ಅದ್ರ ಬೆಳಕಲ್ಲಿ ನಾಯಕನಹಟ್ಟಿ ಕರ್ಕೊಂಡ್ಬಂದ್ರು.
ಓಕೆ ಓಕೆ.
ಅದೊಂದು ಪರಂಪರೆಯಾಗಿ ಬೆಳೀತು. ಗುರುಗಳೇ, ನೀವು ಬರೋ ಒಂದು ಸಂದರ್ಭದಲ್ಲಿ, ಹಟ್ಟಿಗೆ ಬರೋ ಸಂದರ್ಭದಲ್ಲಿ ಕೊಬ್ಬರಿ ಬೆಳಕಲ್ಲಿ ಬಂದ್ರಿ, ಹೀಗಾಗ್ಬಿಟ್ಟು ನಮ್ಮ ಮನೆಗೆ ಮನೆತನಕ್ಕೆ ಉದ್ಧಾರ ಮಾಡಿ ನಮ್ಮ ಆಸೆ ಆಕಾಂಕ್ಷೆಗಳು ತೀರಿಸ್ರಿ ಅಂತ ಹೇಳ್ಬಿಟ್ಟು ಕೊಬ್ಬರಿ ಸುಡೋದು ಒಂದು ವಿಶೇಷ ವಾಡಿಕೆ ಪದ್ಧತಿ ಪರಂಪರೆಯಾಗಿ ನಡ್ಕೊಂಡು ಗುರುಗಳು ಬರ್ತಾ ಇರೋ ಒಂದು ಸಂದರ್ಭ ಬರ್ತಾ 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 ಇಲ್ಲಿನ ಪರಿಸರ ಎಲ್ಲ ಗೊತ್ತಾಯ್ತಂತೆ. ಇದೆಲ್ಲ ಮೊದಲು ಆನೆಗುಂದಿ ಸಂಸ್ಥಾನಕ್ಕೆ ಸೇರಿತ್ತು. ಈ ಆನೆಗುಂದಿ ಸಂಸ್ಥಾನದ ಸಾಮಂತರಾಜ ಹಟ್ಟಿ ಮಲ್ಲಪ್ಪ ನಾಯಕ ಅಂತ. ಇವರೆಲ್ಲ ಪಾಳೆಗಾರರಾಗಿರೋ ಕಾರಣ ಪಾಳೆಗಾರರೆಲ್ಲ ಒಂದು ದೇವಿ ಆರಾಧಕರು. ಊರಾಚೆ ಒಂದು ಪ್ರದೇಶ, ಈ ಊರಾಚಿನ ಒಂದು ಪ್ರದೇಶದ ಮೂಲ ಸ್ಥಳದಲ್ಲಿ ದೇವಿ ಕೂರಿಸಿ ಆರಾಧನೆ ಮಾಡ್ತಾ ಇದ್ರು. ಮಾರಿಕಾಂಬನ ಬಹಳ ವಿಶೇಷವಾಗಿ ಆರಾಧನೆ ಮಾಡ್ತಾ ಇದ್ರು. ವಿಚಿತ್ರ ಪ್ರಾಣಿವಧ ನಡೀತಾ ಇತ್ತು. ದೇವಿ ಸಂತೈಸೋಕ್ಕೋಸ್ಕರ ಬಹಳ ಆರಾಧನೆಗಳೆಲ್ಲ ನಡೀತಾ ಇತ್ತು. ಗುರುಗಳು ದೂರದೃಷ್ಟಿಯಿಂದನೇ ಇಲ್ಲಿನ ಪರಿಸರ ಎಲ್ಲ ಗೊತ್ತಾಯ್ತು. ಆ ವ್ಯಾಪಾರದ ಗುಂಪಿನವ್ರಿಗೆ ಹೇಳಿದ್ರಂತೆ, ನೀವು ಹೋಗ್ಬಿಟ್ಟು ಪೂಜೆಗೆಲ್ಲ ವ್ಯವಸ್ಥೆ ಮಾಡಿ, ನಾವಿಲ್ಲೇ ಹೋಗಿ ಬರ್ತೀವಿ ಅಂತ ಈ ಕಡೆ ಬಂದ್ರು. ಊರಾಚಿನ ಪ್ರದೇಶ ಇದು. ಬಂದಂತ ಸಂದರ್ಭ ಅವರ ತೇಜಸ್ಸಿಗೆ ದೇವಿ ಪ್ರತ್ಯಕ್ಷ ಆಗ್ಬಿಟ್ಟು ಆರ್ಭಟ ಮಾಡ್ತಾ ಇದ್ರಂತೆ, ಇಲ್ಲಿ ಬರಬೇಡಿ, ಹೊರಟೋಗಿ ಹೊರಟೋಗಿ. ಇಲ್ಲ ತಾಯಿ, ಇಲ್ಲಿ ಏನಾಗಿ ನಾಲ್ಕು ಕತ್ತಾಗಿ ನೂರಾರು ಜೋಳಿಗೆ ಬೆತ್ತಗಳಾಗಿ ಅಲ್ಲಿ ದೇವಿ ನಿಂತ್ಕೊಳ್ಳೋಕೆ ಅವಕಾಶನೇ ಇಲ್ದಂಗೆ ಆಗೋಯ್ತು. ಏನಪ್ಪ ಸ್ವಾಮಿ ಈ ತರ ಆಯ್ತು ಅಂದಾಗ, ತಾಯಿ ಇಲ್ಲಿ ಮುಂದೆ ಒಂದು ದೊಡ್ಡ ಪುಣ್ಯಕ್ಷೇತ್ರ ಆಗೋ ಯೋಗಕ್ಕೆ ಇದೆ, ಹೀಗಾಗ್ಬಿಟ್ಟು ನೀವು ಇಲ್ಲಿಂದ ಒಡ್ನಳ್ಳಿ ಎಂಬ ಗ್ರಾಮಕ್ಕೆ ಹೋಗಿ ಅಂತ ಒಡ್ನಳ್ಳಿ ಕಳಿಸಿದ್ರು ಅಂತ ಒಂದು ಪ್ರತೀತಿ. ಈಗಲೂ ಕೂಡ ಜಗಳೂರು ತಾಲೂಕಲ್ಲಿ ಬರುತ್ತೆ ಒಡ್ನಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲಿ ದೇವಿ ಕೂರಿಸ್ಬಿಟ್ಟು ಬಹಳ ವಿಶೇಷವಾಗಿ ಆರಾಧನೆ ಮಾಡ್ತಾ ಇದ್ರು. ಅವತ್ತಿನಿಂದ ಗುರುಗಳು ಇಲ್ಲೇ ಒಂದು ಗದ್ದಿಗೆ ಪ್ರತಿಷ್ಠಾಪನೆ ಮಾಡ್ಕೊಂಡು ಬಂದ್ ಭಕ್ತರಿಗೆ ಆಶೀರ್ವಾದ ಮಾಡ್ಕೊಂತ ಇದನ್ನು ದರ್ಬಾರ್ ಮಠ ಮಾಡ್ಕೊಂಡ್ರು. ಅದರಲ್ಲಿ ಇದು ಪ್ರಧಾನ ಮಠ. ಇನ್ನೊಂದು ಏಕಾಂತೇಶ್ವರ ಮಠ ಅಂತ ಬರುತ್ತೆ, ಇಲ್ಲಿಂದ 2 ಕಿಲೋಮೀಟರ್ ಆಗುತ್ತೆ. ಏಕಾಂತೇಶ್ವರ ಮಠ ಬಹಳ ವಿಶೇಷ ಅಂದ್ರೆ, ಅಲ್ಲಿ ದನಕಾಯಿ ಹುಡುಗರು ಓಡ್ ಬಂದು ಹೇಳಿದ್ರಂತೆ, ಅಲ್ಲೇನೋ ಓಂ ಅಂತ ಶಬ್ದ ಬರ್ತಾ ಇದೆ ಅಂತ. ಊರ್ನವರೆಲ್ಲ ಹೋಗಿ ನೋಡಿದಾಗ ಒಂದು 15 ಅಡಿ ಆಳದಲ್ಲಿ ಗುರುಗಳು ಏಕಾಂತವಾಗಿ ಶಕ್ತಿ ಪಡಿತಾ ಇದ್ರು ಅಂತ. ಗುರು ಅದನ್ನ ಏಕಾಂತವಾಗಿ ಅನುಷ್ಠಾನ ಮಾಡಿರೋ ಜಾಗಕ್ಕೆ ಏಕಾಂತೇಶ್ವರ ಮಠ ಅಂತ.
ಇನ್ನೊಂದು ಮಠ, ಮೂರನೇದು ಹೊರಮಠ.
ಇನ್ನೊಂದು ಮಠ ಬರುತ್ತೆ, ಹೊರಮಠ ಅಂತ. ಗುರುಗಳು ಇದ್ದಂಥ ಕಾಲದಲ್ಲಿ 7 ಕೆರೆಗಳು ಕಟ್ಸಿದ್ರು ಅಂತ. 7 ಕೆರೆ 7 ಪುರ ಕಟ್ಸಿದ್ರು ಅಂತ.
ಓಕೆ.
7 ಕೆರೆನ ಯಾವ ತರ ಕಟ್ಸಿದ್ರು ಅಂದ್ರೆ, ಮಾಡಿದವರಿಗೆ ನೀಡು ಭಿಕ್ಷೆ ಅನ್ನೋ ಒಂದು ಪವಾಡದ ಮುಖಾಂತರ.
ಹ್ಞೂ. ಹೌದು.
ಕೆಲಸ ಎಲ್ಲ ಹಾಗೆ ನಿಲ್ಸಿದ್ರು. ಒಂದು ರಾತ್ರಿ ಒಂದು ಸಂಜೆ ಸ್ವಾಮೀಜಿಗಳು ವಾಯುವಿಹಾರ ಮಾಡ್ಬೇಕಾದ್ರೆ ಮಲ್ಲಪ್ಪ ನಾಯಕನ ಕರೆದು ಕೇಳಿದ್ರಂತೆ, ಏನಪ್ಪ ಮಲ್ಲಪ್ಪ, ಈ ಏನೋ ನಡೀತಾ ಇದೆ ಕೆಲಸ, ಅರ್ಧ ನಿಲ್ಸಿದ್ರಲ್ಲ ಏನಿದು ಅಂತ ಕೇಳಿದಾಗ, ಗುರುಗಳೇ ಈ ತರ ಕೆರೆ ನಿರ್ಮಾಣ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ, ಆ ಸಂದರ್ಭದಲ್ಲಿ ಯುದ್ಧ ಇರೋ ಕಾರಣ ನಮ್ಮ ರಾಜ ಬೊಕ್ಕಸಲ್ಲಿದ್ದಂತಹ ಎಲ್ಲ ಹಣ ಎಲ್ಲ ಬರಿದಾಗೋಗಿದೆ, ಕೆಲಸ ಎಲ್ಲ ಹಾಗೆ ನಿಲ್ಸಿದೀವಿ. ಸರಿ, ಗುರುಗಳು ಆಜ್ಞೆ ಮಾಡಿದ್ರಂತೆ, ಇವತ್ತಿನಿಂದ ಕೆಲಸದ ಏರ್ಪಾಡು ನೀವು ಮಾಡಿ, ಕೂಲಿ ಏರ್ಪಾಡು ನಾವು ಮಾಡ್ತೀವಿ ಅಂತ ಆದೇಶ ಮಾಡಿದ್ರಂತೆ. ತುಂಬಾ ಸಂತೋಷ ಆಯ್ತು.
ಸರಿ, ಡಂಗುರ ಸಾರಿಸಿದ್ರಂತೆ ಎಲ್ಲರಿಗೂ, ಊರಿನಲ್ಲಿ ಎಲ್ಲರಿಗೂ ಡಂಗುರ ಸಾರಿಸಿದ್ರು, ಸುತ್ತಮುತ್ತ ಹಳ್ಳಿಗಳಿಗೆಲ್ಲ ಡಂಗುರ ಸಾರಿಸಿದ್ರು. ಕೆರೆ ನಿರ್ಮಾಣ ಆಗ್ತಾ ಇದೆ, ಎಲ್ಲರೂ ಬಂದು ಕೆರೆ ನಿರ್ಮಾಣಕ್ಕೆ ನಿಮ್ಮ ಕೈ ಜೋಡಿಸ್ಬೇಕು. ಮತ್ತೆ ಒಂದು ವಿಶೇಷ ಅಂದ್ರೆ ಅವತ್ತಿನ ಕೂಲಿ ಅವತ್ತೇ ಕೊಡ್ತೀವಿ ಅಂತ.
ಓ, ಅದು ಇಂಪಾರ್ಟೆಂಟ್.
ಅವತ್ತು ಏನಾಗಿತ್ತು ಅಂದ್ರೆ, ಅವತ್ತಿನ ದಿನದಲ್ಲಿ ಒಂದೊತ್ತು ಮುದ್ದೆ ಕೊಟ್ಟರೆ ಸ್ವಾಮಿ ಇವತ್ತು ದಿನ ಎಲ್ಲ ಕೆಲಸ ಮಾಡ್ತೀವಿ ಅನ್ನೋವಂಥ ಕಾಲ ಅದು. ಅಷ್ಟು ಬಹಳ ದವಸ ಧಾನ್ಯ ಸಮೃದ್ಧಿ ಇದ್ರೂ ಕೂಡ ಅದನ್ನು ಉಪಯೋಗಿಸ್ಕೊಳ್ಳೋ ಅಂತ ಇದು ಶಕ್ತಿ ಇರಲಿಲ್ಲ. ಆ ಸಂದರ್ಭದಲ್ಲಿ ದುಡ್ಡು ಕೊಡ್ತಾರಂತೆ ಹೆಂಗಿದೆ ನೋಡೋಣ ಅಂತ ಹೇಳ್ಬಿಟ್ಟು ಸಾಗರದ ಉಪಾಧಿಯಲ್ಲಿ ಕೆಲಸಗಾರರು ಬರ್ತಾ ಇದ್ರು. ಆ ಕೆಲಸಗಾರರಿಗೆಲ್ಲ ದಿನ ಸಂಜೆ ಸ್ವಾಮೀಜಿಗಳು ಆ ಒಂದು ಮರಳಿರೋಂಥ, ಹೇರಳವಾಗಿ ಮರಳಿರೋಂಥ ಹಳ್ಳದ ಸಾಲದು, ನೀರು ಹರಿಯೋಂಥ ಜಾಗದಲ್ಲಿ ಮರಳಿರೋಂಥದ್ದು ಸಹಜ. ಆ ಒಂದು ಹಳ್ಳದ ಸಾಲಲ್ಲಿ ಮರಳಿ ಕುಪ್ಪೆ ಮಾಡ್ಕೊಂಡ್ಬಿಟ್ಟು ಆ ಮರಳಿ ಕುಪ್ಪೆ ಮೇಲೆ ಅವ್ರು ಬೆತ್ತ ಹೂರ್ಬಿಟ್ಟು ಮಾಡಿದವರಿಗೆ ನೀಡು ಭಿಕ್ಷೆ, ಮಾಡಿದವರಿಗೆ ನೀಡು ಭಿಕ್ಷೆ ಅಂತ ಮುಟ್ಟಿಸ್ಕೊಂಡು ಹೋಗ್ತಾರೆ ಬೆತ್ತನ. ಅವ್ರು ಎಷ್ಟೆಷ್ಟು ಕೆಲಸ ಮಾಡಿರ್ತಾರೋ ಅಷ್ಟಷ್ಟು ದುಡ್ಡು ಆ ಮರಳಲ್ಲಿ ಸಿಗ್ತಾ ಇತ್ತ. ಕೆಲವಾರು ಜನರು ಈ ರಾಜ ಬಂದ ಮಾತ್ರ ಕೆಲಸ ಮಾಡೋದು, ಬೇಸರಿ ಇದ್ದ ಮಾತ್ರ ಕೆಲಸ ಮಾಡೋದು, ಮಿಕ್ಕಿ ಟೈಮ್ನಲ್ಲಿ ಸುಮ್ಮನೆ ಇರೋದು ಮಾಡ್ತಾ ಇದ್ರಂತೆ.
ಹ್ಞೂ ಹ್ಞೂ
ಅಂದ್ರೆ ಸಾಕಷ್ಟು ಜನ ಇದ್ದಂಥ ಕಾಲದಲ್ಲಿ ವಾಲಂಟಿಯರ್ ಕೆಲಸ ಮಾಡ್ಬೇಕಾಗಿತ್ತು ಆ ಸೇವೆನಲ್ಲಿ. ಹಾಗಾಗ್ಬಿಟ್ಟು ಸೋಮಾರಿಗಳು ಬಹಳ ಜನ ಆಗ್ಬಿಟ್ಟಿದ್ರಂತ ಅದ್ರಲ್ಲಿ, ಅವ್ರಿಗೆ ಸಿಗ್ತಾನೆ ಇರಲಿಲ್ಲ. ಆ ಥರ ಕಾಂಪಿಟೇಷನಲ್ಲಿ ಕೆಲಸ ಮಾಡ್ತಾ ಇದ್ರು ಅಂತ. ಅದರಲ್ಲಿ ಒಬ್ಬ ಗರ್ಭಿಣಿ ಹೆಣ್ಮಗಳು ಕೂಡ ದಿನ 2 ಕೂಲಿ ಸಿಗ್ತಾ ಇತ್ತಂತೆ. 2 ಕೂಲಿ ಸಿಗ್ಬೇಕಾದ್ರೆ ಆ ಹೆಣ್ಮಗೆಲ್ಲೋ ಸಂಕಟ. ಇಲ್ಲಿ ಬರೇ ಕೈಯಲ್ಲಿ ಹೋದವರು ಎಷ್ಟೋ ಜನ ಇದ್ದಾರೆ ಅಂಥದ್ದು. ನಾನು ಅದು ಗೊತ್ತಿದ್ದೋ ಗೊತ್ತಿಲ್ದನೋ ನಾನು 2 ಕೂಲಿ ತೊಗೊಂಡು ಹೋಗ್ತಾ ಇದ್ದೀನಿ, ಇದು ತಪ್ಪಾಗುತ್ತೇನೋ ಅನ್ನೋ ಭಾವನೆಯಲ್ಲಿ 2 ಕೂಲಿ ತಗೊಂಡು ಬೇಕೋ ಬೇಡ ಅಂತ ಹೇಳ್ಬಿಟ್ಟು ಧೈರ್ಯವಾಗಿ ಅಂಥ ಮಹಾಪುರುಷನ ಹತ್ರ ನಾವು ಹೋಗಿ ಯಾವ ಥರ ಮಾತಾಡೋದು, ಯಾವ ಥರ ಕೇಳೋದು ಅಂತ ಹೇಳ್ಬಿಟ್ಟು ಧೈರ್ಯ ಮಾಡಿ ಹೋಗಿ ಕೇಳೋವಂಥ ಸಂದರ್ಭದಲ್ಲಿ ಕೇಳಿದ್ರಂತೆ, ಸ್ವಾಮಿ ನಾವು
ಹೊಟ್ಟೆ ಒಳಗಿರೋ ಮಗುಗೂ ಇದಕ್ಕೆ ಎರಡಕ್ಕೂ ಸೇರಿಸ್ಬಿಟ್ಟು.
2 ಕೂಲಿ ಸಿಗ್ತಾ ಇದೆ ಸ್ವಾಮಿ, ಇದು ನನಗೆಲ್ಲೋ ನನಗೆ ಸಮಾಧಾನ ಆಗ್ತಾ ಇಲ್ಲ, ಏನು ಭಗವಂತ ಇದು ಅಂದಾಗ, ತಾಯಿ ಕೆರೆ ಕಟ್ಟ ಕಾಲಕ್ಕೆ ನಿನ್ನ ಹೊಟ್ಟೆಲಿರೋ ಕೂಸು ಕೂಡ ಕೆಲಸ ಮಾಡಿದೆ ಅಮ್ಮ ನಮ್ಮ ಕೆರೆಗೆ, ಹೀಗಾಗ್ಬಿಟ್ಟು ನಿನಗೆ 2 ಕೂಲಿ ಅಂತ ಕೊಟ್ಟರು ಅಂತ.
ಹ್ಞೂ
ಈ ಥರ ಪ್ರಾಮಾಣಿಕವಾಗಿ ಕೆರೆ ನಿರ್ಮಾಣ ಮಾಡಿದವರು ನೀಡು ಭಿಕ್ಷೆ ಅಂತ. ಹೆಸರು ಅಷ್ಟದಿಕ್ಪಾಲಕರ ಕಮಲ ಅಂತ.
ಓಕೆ.
ತುಂಬಾ ವಿಶೇಷ ಅಂದ್ರೆ ಗುರುಗಳನ್ನ ಇಲ್ಲಿ ಈ ಸ್ಥಳದಲ್ಲಿ ನಿಂತ್ಕೊಂಡು ದರ್ಶನ ಮಾಡಿ ಪ್ರಾರ್ಥನೆ ಮಾಡ್ಕೊಂಡು ಅವರ ಹರಕೆ ಮಾಡ್ಕೊಂಡ್ರೆ ಈ ಕಮಲದಲ್ಲಿ ಅಷ್ಟದಿಕ್ಪಾಲಕರ ಒಂದು ಶಕ್ತಿನ ದಿಗ್ಬಂಧನ ಮಾಡಿದ್ದಾರೆ ಅಂತ.
ಹ್ಞೂ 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 ಓಕೆ, ಹೌದು.
ತುಂಬಾ ವಿಶೇಷ ಇದು. ಈ ಜಾಗದಲ್ಲಿ ನಿಂತ್ಕೊಂಡು ಅವರ ಪ್ರಾರ್ಥನೆ, ಅವರ ಹರಕೆ ಮಾಡ್ಕೊಂಡ್ರೆ ಅಷ್ಟದಿಕ್ಪಾಲಕರಾದಿಯಿಂದ ಆ ಒಂದು ಹರಕೆಗೆ, ಆ ಒಂದು ಭಕ್ತಿಗೆ, ಅವರ ಒಂದು ಪ್ರಾಮಾಣಿಕತೆಗೆ ಆ ಫಲ ಸಿಗುತ್ತೆ ಅನ್ನೋದು ಒಂದು ಪ್ರತೀತಿ.
ಹ್ಞೂ
ತುಂಬಾ ವಿಶೇಷ. ನೋಡಿ, ಇದನ್ನ ಬಹಳ ಮಟ್ಟಿಗೆ ಶಿವಾಲಯದಲ್ಲಿ ಈ ಧಾರಾಪಾತ್ರೆ ಅಂತ ನೇತಾಕಿರ್ತಾರೆ.
ಹ್ಞೂ
ಧಾರಾಕಾರವಾಗಿ ನೀರು ಶಿವನ ತಲೆ ಮೇಲೆ ಬಿದ್ದರೆ ಆ ಶಿವನಿಗೆ ಅದು ಸಮಾಧಾನ ಅಂತ.
ಹಾಂ
ಸಮಾಧಾನ ಅನ್ನೋದಕ್ಕಿಂತ ಪೂಜೆ ಅಲ್ಲಿಗೆ ಶ್ರೇಷ್ಠ ಆಗುತ್ತೆ ಅಂತ. ಆ ಥರದ ಒಂದು ಜಾಗ, ಆ ಒಂದು ಎನರ್ಜಿ ಯಾವಾಗ್ಲೂ ಧಾರಾಕಾರವಾಗಿ ಫ್ಲೋ ಆಗ್ತಾ ಇರುತ್ತೆ ಅನ್ನೋದೊಂದು ಸಿಂಬಾಲಿಕ್ ಆಗಿ ಆ ಒಂದು ಕುಂಭದ ರೀತಿಯಲ್ಲಿ ಮಾಡಿದ್ದಾರೆ.
ಹ್ಞೂ ಹೌದು.
ಆ ಒಂದು ಎನರ್ಜಿ ಯಾವಾಗ್ಲೂ ಧಾರಾಕಾರವಾಗಿ ಬೀಳ್ತಾ ಇರುತ್ತೆ. ಹೀಗಾಗ್ಬಿಟ್ಟು ಭಕ್ತರಿಗೆ ಗೊತ್ತಿದ್ದೋ ಗೊತ್ತಿಲ್ಲದಲ್ಲೋ ಈ ಜಾಗದಲ್ಲಿ ಪಾಸ್ ಆದ್ರೆ, ಈ ಜಾಗದಲ್ಲಿ ನಿಂತ್ಕೊಂಡು ಭಗವಂತನ ದರ್ಶನ ಮಾಡಿ ಪ್ರಾರ್ಥನೆ ಮಾಡಿದ್ರೆ ಆ ಅಷ್ಟದಿಕ್ಪಾಲಕರಾದಿಂದ ಆ ಒಂದು ಹರಕೆಗೆ, ಆ ಒಂದು ಭಕ್ತಿಗೆ ಫಲ ಸಿಗುತ್ತೆ ಅಂತ ಒಂದು ಪ್ರತೀತಿ. ತುಂಬಾ ವೈಬ್ರೇಷನ್ ಇರೋ ಜಾಗ. ಸಾಮಾನ್ಯವಾಗಿ ಈ ಪ್ರಾಣಾಯಾಮ, ಧ್ಯಾನ, ಆಧ್ಯಾತ್ಮಿಕ ಚಿಂತನೆ ಮಾಡೋರಿಗೆ ಇದ್ರ ವೈಬ್ರೇಷನ್ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ತುಂಬಾ ವಿಶೇಷವಾದ ಸ್ಥಳ.
ಓಕೆ.
ಮತ್ತೊಂದಿದೆ ಅಲ್ಲಿ ಭುವನೇಶ್ವರಿ ಕಮಲ ಅಂತ.
ಅಲ್ಲ, ಇದು ಯಾವ ಸಾಲಲ್ಲಿ ಕಟ್ಟಿರೋದು ಇದು?
ಇದೆಲ್ಲ ಒಂದೊಂದು ಕಾಲದಲ್ಲಿ ಒಬ್ಬೊಬ್ಬರು ಜೀರ್ಣೋದ್ಧಾರ ಮಾಡಿದ್ರು ಅಂತ, ಯಾವ ಕಾಲದಲ್ಲಿ ಯಾರು ಕಟ್ಟಿಸಿದ್ರು ಅಂತ ಎಲ್ಲೂ ದಾಖಲೆಗಳಿಲ್ಲ.
ಹಾಂ ಹಾಂ ಹಾಂ.
ಏನ್ ಕಾರಣ ಅಂದ್ರೆ ದಾನಕ್ಕೂ ದಾಖಲಾತಿಗೂ ಅಷ್ಟು ಸಂಬಂಧ ಇದೆ ಅಂತ.
ಓಕೆ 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 ಓಕೆ. ಹಾಂ ಹಾಂ.
ದಾನ ಕೊಡುವಂತ ಮಹಾನುಭಾವ ದಾಖಲೆ ಇಲ್ಲದೆ ಕೊಟ್ರೆ ಮಾತ್ರ ದಾನ ಆಗುತ್ತೆ, ದಾಖಲೆ ಸಮೇತ ಕೊಟ್ರೆ ಅದು ದಾನ ಅನ್ಸಲ್ಲ ಅಂತ.
ಹ್ಞೂ. ದಾಖಲೆ ಸಮೇತ ಕೊಟ್ಟರೆ ದಾನ ಆಗೋದಿಲ್ಲ.
ಹೀಗಾಗ್ಬಿಟ್ಟು ನಮ್ಮ ಮಠನ ಪ್ರತಿಯೊಬ್ರು ದಾನವಾಗಿ ಕಟ್ಸ್ಕೊಂಡು ಹೋಗಿರೋದ್ರಿಂದ ಯಾರು ಕಟ್ಸಿದ್ರು, ಯಾವಾಗ ಕಟ್ಸಿದ್ರು, ಯಾಕೆ ಕಟ್ಸಿದ್ರು ಅಂತ ಎಲ್ಲೂ ದಾಖಲೆಗಳಿಲ್ಲ.
ದಾಖಲೆ ಇಲ್ಲ. ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಇನ್ನೊಂದು ವಿಶೇಷ ಅಂದ್ರೆ ಅವಾಗೆಲ್ಲ ಸಾಮಂತರಾಜರು ಶಾಸನ ಮಾಡೋ ಅಧಿಕಾರ ಇರಲಿಲ್ಲ.
ಹ್ಞೂ ಹ್ಞೂ
ಶಾಸನ ಮಾಡೋದು ಮೂಲ ಏನಿದ್ದಾರೆ ಆ ಒಂದು ಮಹಾರಾಜರು ಏನಿದ್ದಾರೆ, ಮಹಾರಾಜರು ಮಾತ್ರ ಮಾಡ್ಲಿಕ್ಕೆ ಸಾಧ್ಯ.
ಹ್ಞೂ
ಸಾಮಂತರಾಜರು ಎಲ್ಲೂ ಶಾಸನ ಮಾಡೋ ಆಗಿರ್ಲಿಲ್ಲ, ಆ ಥರ ರೂಲ್ ಇತ್ತು. ಜೊತೆಗೆ ಈ ದಾನ ಕೂಡ ಬಹಳ ವಿಶೇಷ ಅಂತ ದಾನವಾಗಿ ಕಟ್ಸ್ಕೊಂಡ್ಬಂದ್ರು ಅಂತ. ಇದೇನಾಗಿದೆ ಅಂದ್ರೆ ಒಂದು ಕಾಲದಲ್ಲಿ ಗುರುಗಳು ಅವರ ಒಂದು ದಿವ್ಯ ದೃಷ್ಟಿಯಿಂದ ಇದನ್ನೆಲ್ಲ ತರಿಸಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿಸಿದ್ರು ಅಂತ ಒಂದು ಪ್ರತೀತಿ.
ಹ್ಞೂ. Thank.
ಮತ್ತು ಒಬ್ಬೊಬ್ಬರು ಜೀರ್ಣೋದ್ಧಾರ ಮಾಡ್ಬೇಕಾದ್ರೆ ಈ ಒಂದು ವಿಶೇಷವಾದ ಜಾಗ, ಆ ಜಾಗನ ಬಹಳ ವಿಶೇಷವಾಗಿ ಕಟ್ಟಿಸಿದ್ರು ಅಂತ.
ಹಾಂ ಹಾಂ. ಓಕೆ.
ಇದನ್ನ ಕಟ್ಟಿಸುವಂತ ಸಂದರ್ಭದಲ್ಲಿ ಆ ಒಂದು ವಿಶೇಷ ಕಲ್ಲಿಗೆ ಹುಡುಕಿ ಹುಡುಕಿ ಕೆಲಸನೆಲ್ಲ ಹಾಗೆ ನಿಲ್ಸಿದ್ರಂತೆ.
ಹ್ಞೂ
ಆ ಸಂದರ್ಭದಲ್ಲಿ ಆ ಕಟ್ಟಿಸುವಂತ ದಾನಿಗಳ ಕನಸಲ್ಲಿ ಹೋಗ್ಬಿಟ್ಟು ಗುರುಗಳು ಇಂತಿಷ್ಟು ದೂರದಲ್ಲಿ ಒಂದು ಕೆಮ್ಮಣ್ಣಿನ ದಿಬ್ಬ ಇದೆ, ಆ ದಿಬ್ಬ ಕಡೆಗೆ ಒಂದು ಕರಿಕಲ್ಲಿನ ಮಂಟಪ ಸಿಗುತ್ತೆ, ಅದನ್ನ ಅದೇ ರೀತಿ ತಮ್ಮೊಂದು ಪ್ರತಿಷ್ಠಾಪನೆ ಮಾಡಿ ಅಂತ ಆದೇಶ ಮಾಡಿದ್ರು ಅಂತ.
ಹ್ಞೂ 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 ಹ್ಞೂ. ಓಕೆ.
ಹೋಗಿ ನೋಡಿದಂತ ಸಂದರ್ಭ ಈ ಮಂಟಪ ಹಾಗೆ ಸಟ್ ಸಟ್ ಸಿಕ್ತು ಅಂತ. ಇದು ಒರಿಜಿನಲ್ ಬಂದ್ಬಿಟ್ಟು ಬಳಪದ ಕಲ್ಲು, ಕನ್ವರ್ಟ್ ಆಗಿರೋದು ಕೃಷ್ಣಶಿಲೆಯ ಕಲ್ಲಿಗೆ ಅಂತ.
ಓಕೆ. ಹಾಂ. ಓಕೆ.
ಅಂದ್ರೆ ನಮ್ಮಲ್ಲಿ ಆ ಕಲ್ಲಿನ ಜಾತಿನೇ ಬದಲಾಯಿಸುವಂತ ನಿಪುಣರು ಇದ್ರು ಅಂತ. ಈ ಮಂಟಪದ ಕೆಳಗೆ ನಮ್ಮದು ಗುರುಗಳು ವಿಶೇಷ ಉತ್ಸವಾಧಿಕಾರಿ ಕ್ರಮಗಳು ಕೂಡ ಈ ಮಂಟಪದಿಂದ ಶುರುವಾಗುತ್ತೆ. ಕಾರಣ ಇಷ್ಟೇ, ಆ ಉತ್ಸವನ ನೋಡೋಂಥ ಭಕ್ತಾದಿಗಳು, ಆ ಉತ್ಸವನ ಪಾಲ್ಗೊಂಡಂಥ ಭಕ್ತಾದಿಗಳು, ಆ ಉತ್ಸವಕ್ಕೆ ಕಾರಣಕರ್ತರಾದಂಥ ಭಕ್ತಾದಿಗಳಿಗೂ ಅಷ್ಟೇ ಫಲ ಸಿದ್ಧಿ ಆಗುತ್ತೆ ಅಂತ ಒಂದು ಪ್ರತೀತಿ. ಅದೇ ರೀತಿ ಒಂದು ನಮ್ಮ ಒಂದು ಈ ಕಂಬಗಳಲ್ಲಿ ಒಂದೊಂದು ಕಂಬದಲ್ಲಿ ಒಂದೊಂದು ವಿಗ್ರಹಕ್ಕೆ ತನ್ನದೇ ಆದಂಥ ಪುರಾಣ ಇದೆ, ತನ್ನದೇ ಆದಂಥ ಶಕ್ತಿ ಇದೆ.
ಕೆತ್ತನೆ ಇದ್ದಾವೆ. ಹೌದು.
ಆ ಥರದ ವಿಗ್ರಹದಲ್ಲಿ ಬಹಳ ವಿಶೇಷ ವಿಗ್ರಹ ಇದು ನವನಾರಿ ಕುಂಜರ ಅಂತ.
ಓಕೆ. ಹ್ಞೂ.
ನವನಾರಿ ಕುಂಜರ ಅಂತ 9 ನಾರಿಯರ ಆನೆ ಅದು.
ಹಾಂ ಹಾಂ ಹಾಂ.
ಮೇಲಿರಂಥ ವಿಗ್ರಹ ಮನ್ಮಥ ಆರೋಹಣ ಮಾಡಿರೋದು ಅಂತ.
ಮನ್ಮಥ.
ಇದನ್ನ ಆನೆಯಾಗಿ ಸಿಂಬಲಿಕ್ ಆಗಿ ಮಾಡಿದ್ದಾರೆ.
ಹ್ಞೂ
ಇದನ್ನ ಏನ್ ವಿಶೇಷ ಅಂದ್ರೆ ಒಬ್ಬ ಗರ್ಭವತಿ ಹೆಣ್ಮಗಳು ತಿಂಗಳ ತಿಂಗಳ ಕೂಡ ನವಮಾಸ ತುಂಬೋದ್ರೊಳಗಾಗಿ ಬೃಹದಾಕಾರವಾಗಿ ದೇಹ ಬೆಳೆಯುತ್ತೆ ಅನ್ನೋ ಒಂದು ಸಿಂಬಾಲಿಕ್ ಆಗಿ ಆನೆಯನ್ನು ಮಾಡಿದ್ದಾರೆ.
ಹ್ಞೂ
ಆನೆನೇ ಯಾಕೆ ಮಾಡಬೇಕು? ಸಕಲ ಪ್ರಾಣಿಗಳು ಕೂಡ ಗರ್ಭ ಧರಿಸಿದಾಗ ಅದರ ದೇಹ ಬೆಳೆಯುತ್ತೆ.
ಹ್ಞೂ
ಆನೆನೇ ಯಾಕೆ ಮಾಡಿದ್ರು ಅಂದ್ರೆ, ಆನೆ ಅನ್ನೋದ್ರಲ್ಲಿ ಬಹಳ ವಿಶೇಷ ಇದೆ.
ಹ್ಞೂ ಹ್ಞೂ
ಆ ಅಂದ್ರೆ ಆರೋಗ್ಯ, ನೇ ಅಂದ್ರೆ ನೆಮ್ಮದಿ ಅಂತ. ಆರೋಗ್ಯ ನೆಮ್ಮದಿ ಎರಡೂ ಇದೆ ಆನೆ ಒಳಗೆ ಅಂತ.
ಆನೆ ನೆಮ್ಮದಿ. ಹಾಂ ಹಾಂ
ಹೀಗಾಗ್ಬಿಟ್ಟು ಪ್ರತಿ ದೇವಸ್ಥಾನಗಳ ಎಂಟ್ರೆನ್ಸ್ ಅಲ್ಲಿ ಆನೆಗಳನ್ನ ಪ್ರತಿಷ್ಠಾಪನೆ ಮಾಡಿರ್ತಾರೆ.
ಹಾಂ ಕೆತ್ತನೆ ಕೆತ್ತನೆ ಮಾಡಿರ್ತಾರೆ.
ಆನೆ, ಸಿಂಹ ಇವೆಲ್ಲವಕ್ಕೂ ಒಂದೊಂದು ನಿರ್ದಿಷ್ಟವಾದಂಥ ಶಕ್ತಿ ಇದೆ ಅಂತ ಆ ಥರದ್ದು ಒಂದು ಸಿಂಬಾಲಿಕ್ ಆಗಿ ಮಾಡಿರೋದು. ಇದರಲ್ಲಿ ಮೊದಲೆಲ್ಲ ನರ್ಸಿಂಗ್ ಹೋಮ್ಗಳು, ಹಾಸ್ಪಿಟ್ಲ್ಗಳು ಇರಲಿಲ್ಲ. ಆ ಸಂದರ್ಭದಲ್ಲಿ ಊರಿನಲ್ಲೇ ಡೆಲಿವರಿ, ಮನೆಗಳಲ್ಲೇ ಡೆಲಿವರಿ ಆಗ್ತಾ ಇತ್ತು.
ಹಾಂ ಹೌದು ಹೌದು ಹೌದು.
ಆ ಸಂದರ್ಭದಲ್ಲಿ ಹೆರಿಗೆ ನೋವು ಕಾಣಿಸ್ಕೊಂಡಂಥ ಸಂದರ್ಭದಲ್ಲಿ ಮನೆ ಯಜಮಾನಿ ಒಂದು 5 ಥರದ ಎಣ್ಣೆನ ಒಂದು ಬಟ್ಲಲ್ಲಿ ಹಾಕೊಂಬಂದ್ಬಿಟ್ಟು ಇದಕ್ಕೆ ಹಚ್ಚಿ ಹೋಗಿ ದೈವ ದರ್ಶನ ಮಾಡ್ಕೊಂಡ್ ಬರೋದ್ರೊಳಗಾಗಿ ಅಲ್ಪ ಪ್ರಮಾಣದ ಎಣ್ಣೆ ಇಳಿದಿರ್ತಾ ಇತ್ತು.
ಹ್ಞೂ
ಆ ಇಳಿದಿರೋ ಎಣ್ಣೆನ ತಿರ್ಗಾ ಬಟ್ಲಲ್ಲಿ ಹಾಕೊಂಡು ಹೋಗ್ಬಿಟ್ಟು ದೇವ್ರ ದೀಪ ಹಚ್ತಾ ಇದ್ರಂತೆ. ಸುಖವಾಗಿ ಹೆರಿಗೆ ಆಗ್ಲಿ, ತಾಯಿ ಮಗು ಇಬ್ರು ಆರೋಗ್ಯವಾಗಿರ್ಲಿ ಅಂತ ಬೇಡ್ಕೋತಾ ಇದ್ರು ಅಂತ. ಹೀಗಾಗ್ಬಿಟ್ಟು ಇದನ್ನ ನವನಾರಿ ಕುಂಜರ ಅಂತಾರೆ, 9 ನಾರಿಯರ ಆನೆ ಅಂತ.
ಓಕೆ.
ಇದ್ರ ಹಿಂದ್ಗಡೆ ಇನ್ನೊಂದು ಇದೆ, ಇದ್ರ ಹೆಸರು ಸರ್ಪಬಂಧ ಅಂತ. ಪ್ರತಿ ದೇವಸ್ಥಾನದಲ್ಲೂ ಕೂಡ ಸಾಮಾನ್ಯವಾಗಿ ಪೂರ್ವ ಕಾಲದ ದೇವಸ್ಥಾನಗಳೇನಿದೆ ಅಲ್ಲೆಲ್ಲ ಈ ಥರದ ವಿಗ್ರಹ ಸರ್ವೇ ಸಾಮಾನ್ಯವಾಗಿ ಸಿಗುತ್ತೆ.
ಓಕೆ.
ಕಾರಣ ಇಷ್ಟೇ, ಈಗೆಲ್ಲ ಹೇಳ್ತಾ ಇರ್ತಾರೆ ನಿಮಗೆ ಸರ್ಪಶಾಂತಿ ಮಾಡಿಸ್ಬೇಕು, ಮತ್ತು ಇವನ್ನ ಸರ್ಪಶಾಂತಿ ಮಾಡಿಸೋದ್ರಿಂದ ನಿಮ್ಮದು ಒಳ್ಳೆಯ ಕಾರ್ಯಗಳು, ನಿಮ್ಮದು ಏನೇನು ವಿಘ್ನಗಳಿದ್ದಾವೆ, ಏನು ನಿಮ್ಮ ಕೆಲಸ ಕಾರ್ಯಗಳು ನಿಂತಿದೆ ಅವೆಲ್ಲ ಚಾಲ್ತಿ ಆಗೋದಕ್ಕೆ ಸರ್ಪಬಂಧ, ಸರ್ಪಶಾಂತಿ ಮಾಡಿಸ್ಬೇಕು, ಸರ್ಪ ಸಂಸ್ಕಾರ ಮಾಡಿಸ್ಬೇಕು ಅಂತ ಹೇಳ್ತಾ ಇರ್ತಾರೆ.
ಹ್ಞೂ ಹ್ಞೂ
ಆವಾಗಲೂ ಕೂಡ ಇತ್ತು ಇದು. ಆ ಸಂದರ್ಭದಲ್ಲಿ ಆವಾಗ ರಾಜಪುರೋಹಿತರು ಅಂತ ಕೆಲವರಿಗೆ ಮಾತ್ರ ಸಿಗ್ತಾ ಇದ್ರು ಪುರೋಹಿತರು, ಕೆಲವರಿಗೆ ಸಿಗ್ತಾ ಇರಲಿಲ್ಲ.
ಹೌದು.
ಆ ಸಂದರ್ಭದಲ್ಲಿ ಎಲ್ಲರಿಗೂ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ಇಂಥ ಒಂದು ವಿಶೇಷವಾದಂಥ ಒಂದು ಸ್ಥಳದಲ್ಲಿ ಸರ್ಪಬಂಧ ಅಂತ ಹೇಳ್ಬಿಟ್ಟು ಅದನ್ನು ಬಂಧ ಮಾಡಿರೋರು.
ಹ್ಞೂ
ಅದನ್ನು ಮುಟ್ಟಿ ಅದನ್ನು ಕೇಳ್ಕೊಂಡ್ರೆ ಭಗವಂತ ನಮ್ಮಿಂದ ಆಗಲಿ ನಮ್ಮ ಪೂರ್ವಿಕರ ಇಂದ ಆಗಲಿ ನಿಮಗೇನಾನ ಅಪಚಾರ ಆಗಿದ್ರೆ, ನಿಮಗೇನಾನ ತೊಂದರೆ ಮಾಡಿದರೆ ಅದರಿಂದ ನಮಗೆ ಒಳ್ಳೇದು ಮಾಡು, ಅದರಿಂದ ನಮಗೆ ತೊಂದರೆ ಕೊಡಬೇಡ, ಮುಂದಿನ ಒಂದು ಮಂಗಳ ಕಾರ್ಯಕ್ಕೆ ನಿನ್ನ ಒಂದು ಅನುಕೂಲ, ನಿನ್ನದೊಂದು ಆಶೀರ್ವಾದ ಇರಲಪ್ಪ ಅಂತ ಹೇಳ್ಬಿಟ್ಟು ಎರಡು ಕೈಯಲ್ಲಿ ಮುಟ್ಟಿ ಅದನ್ನು ಕೇಳ್ಕೊಂಡ್ರೆ ಒಂದು ಸರ್ಪ ಸಂಸ್ಕಾರ ಮಾಡಿದಷ್ಟು ಪುಣ್ಯ ಸಿಗುತ್ತೆ ಅಂತ. ಆ ಥರದ್ದು ಒಂದು ವಿಶೇಷ ಅಪರೂಪವಾದ ವಿಗ್ರಹಗಳಿವು. ಸಾಮಾನ್ಯವಾಗಿ ಅವೇನ ಸರ್ಪಶಾಂತಿ ಏನಾನ ಮಾಡಿಸೋರಿದ್ರೆ ಇಲ್ಲಿ ಬಂದು ಅದನ್ನು ಮುಟ್ಟಿ ಕೇಳ್ಕೊಂಡ್ರೆ ಸಾಕು, ಅಲ್ಲಿಗೆ ಒಂದು ಸರ್ಪ ಸಂಸ್ಕಾರ ಮಾಡಿದಷ್ಟು ಪುಣ್ಯ ಸಿಗುತ್ತೆ ಅಂತ. ತುಂಬ ವಿಶೇಷವಾದ ವಿಗ್ರಹ. ಮತ್ತೊಂದು ಇದೆ ಆ ಕಡೆ ಕಂಬದಲ್ಲಿ, ಇದು ಪಂಚನಾರಿ ತುರುಗ ಅಂತ.
ಪಂಚನಾರಿ ದುರ್ಗ. ಹ್ಞೂ
ತುರುಗ ಇವನ್ನ ಪಂಚೇಂದ್ರಿಯಗಳಿಗೆ ಹೋಲಿಸಿದ್ದಾರೆ. ಇದನ್ನ ಕುದುರೆನ ಯಾಕೆ ಹೋಲಿಸಿದ್ದಾರೆ ಅಂದ್ರೆ ಮನಸ್ಸು ಹಿಡಿತಕ್ಕಿಲ್ದೇ ಇದ್ರೆ ಕುದುರೆ ತರ ಓಡ್ತಾ ಇರುತ್ತೆ ಅಂತ.
ಓಕೆ. ಚಂಚಲ.
ಪಂಚೇಂದ್ರಿಯಗಳು ನಮ್ಮ ಹಿಡಿತಕ್ಕಿಲ್ದಿದ್ರೆ ಕುದುರೆ ತರ ಓಡ್ತಾ ಇರುತ್ತೆ ಅನ್ನೋ ಒಂದು ಸಿಂಬಾಲಿಕ್ ಆಗಿ ಮಾಡಿದ್ದಾರೆ. ಅದನ್ನ ಮೇಲಿರಂತ ವಿಗ್ರಹ ಅದು ಮನಸ್ಸನ್ನ ಆರೋಹಣ ಮಾಡಿರೋದು, ಆ ಕುದುರೆನ ಮನಸ್ಸು ಆರೋಹಣ ಮಾಡಿರೋದು. ಇವು ಪಂಚೇಂದ್ರಿಯಗಳು ಅಂತ. ಇದನ್ನ ಯಾಕೆ ಅಂತ ಅಂದ್ರೆ ಇದರಲ್ಲೇ ಏನು ವಿಶೇಷ ಅಂದ್ರೆ, ಸುಮಾರು ಆ ಒಂದು ಕಾಲದಲ್ಲಿ ಈ ಪ್ರಾಯಾವಸ್ಥೆಯಲ್ಲಿ ಮನೆ ಬಿಟ್ಟು ಇದ್ದಕ್ಕಿದ್ದಂಗೆ ಹುಡುಗರು ಓಡೋಗ್ಬಿಡೋರು.
ಹೌದು.
ಆ ಸಂದರ್ಭದಲ್ಲಿ ಮನೆ ಯಜಮಾನ ಒಂದು 4 ಥರದ ಎಣ್ಣೆನ ಒಂದು ಬಟ್ಲಲ್ಲಿ ಹಾಕೊಂಡ್ಬಂದ್ಬಿಟ್ಟು ಈ ವಿಗ್ರಹಕ್ಕೆ ಹಚ್ಚಿ ಹೋಗಿ ದೈವ ದರ್ಶನ ಮಾಡ್ಕೊಂಡ್ಬಂದು ಇದನ್ನ ಕೇಳ್ಕೊಂತಾ ಇದ್ರಂತೆ, ಮಕ್ಕಳೆಲ್ಲೇ ಹೋಗಿರ್ಲಿ ಆರೋಗ್ಯವಾಗಿ ಸುಖವಾಗಿ ವಾಪಸ್ ಬರ್ಲಿ ಅಂತ ಬೇಡ್ಕೊತಾ ಇದ್ರು ಅಂತ. ಬಹಳ ವಿಶೇಷವಾದ ವಿಗ್ರಹ ಇದು. ಮೇಲೆ ಶಿವ ಪಾರ್ವತಿಯವರು ಮೆರವಣಿಗೆ ಮಾಡ್ತಾ ಇರೋದು ಅಂತ, ಉತ್ಸವ ಕೊಟ್ಟಿರೋಂಥ ಪಲ್ಲಕ್ಕಿ ಸನ್ನಿವೇಶ ಇದು.
ಹೌದು.
ಈ ತರದ ವಿಶೇಷ ವಿಗ್ರಹ ಎಲ್ಲೂ ಸಿಗಲ್ಲ, ಬಹಳ ಅಪರೂಪ ಸಿಗುತ್ತೆ, ಅಪರೂಪ, ತುಂಬಾ ವಿಶೇಷ.
ಹೌದು.
ಅದೇ ರೀತಿ ವಿಷ್ಣು ಕೂಡ ದಶಾವತಾರಗಳಲ್ಲಿ ಕೆಲವು ದಶಾವತಾರ ಮಾಡಿರುವಂತಹ ವಿಗ್ರಹಗಳು ಕೂಡ ಈ ಶಿವಾಲಯದಲ್ಲಿ ಈ ಮಂಟಪದಲ್ಲಿ ಸಿಗುತ್ತೆ. ಅದು ಕೂಡ ದಶಾವತಾರ ಮಾಡ್ಬೇಕಾದ್ರೆ ವರಾಹ ಅವತಾರ ಅವರು, ಅದ್ರದ್ದು ಒಂದು ಪುರಾಣ ಪುಣ್ಯ ಕತೆ ಕೂಡ ಇದೆ. ಒಳ್ಳೇದಾಗ್ಲಿ. ಈ ಒಂದು ಕತೆ ಕೇಳಿದವರಿಗೂ, ಈ ಒಂದು ಸ್ಥಳಕ್ಕೆ ಬಂದು ದರ್ಶನ ಮಾಡಿದವರಿಗೂ, ಮತ್ತೆ ಇದನ್ನ ಒಂದು ಅವಕಾಶ ಮಾಡಿಕೊಟ್ಟಿರೋರಿಗೂ ಕೂಡ ಸಕಲ ಸಂಪತ್ತು ಕೊಟ್ಬಿಟ್ಟು ಆಯುರ ಆರೋಗ್ಯ ಭಾಗ್ಯ ಕೊಡ್ಲಿ, ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗ್ಲಿ.
Thank you.
Thank you, thank you sir.
Thank you. ನಮಸ್ಕಾರ, ಧನ್ಯವಾದಗಳು. ವೀಕ್ಷಕರೇ, ಈ ಒಂದು ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿಯ ಸನ್ನಿಧಾನದಲ್ಲಿ ದೇವಸ್ಥಾನದ ಹಿಂದಿನ ಭಾಗದಲ್ಲಿ ಪ್ರತಿದಿನ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಅನ್ನ ಸಂತರ್ಪಣೆ ವ್ಯವಸ್ಥೆ ಇರುತ್ತದೆ. ಬಂದಂತಹ ಭಕ್ತಾದಿಗಳು ಈ ಒಂದು ಪ್ರಸಾದವನ್ನು ತೆಗೆದುಕೊಳ್ಳಬೇಕಾಗಿ ಈ ಮೂಲಕ ತಿಳಿಸಲಾಗುತ್ತದೆ ವೀಕ್ಷಕರೇ. ಅದೇ ರೀತಿಯಾಗಿ ಈ ಒಂದು ಪ್ರತಿದಿನ ರುದ್ರಾಭಿಷೇಕ ಹಾಗೂ ಇನ್ನಿತರ ಪೂಜಾ ವಿಧಿವಿಧಾನಗಳು ಈ ಒಂದು ದೇವಸ್ಥಾನದಲ್ಲಿ ನೆರವೇರಿಸುತ್ತವೆ ಅಂತಂದು ಇಲ್ಲಿನ ಸಿಬ್ಬಂದಿ ವರ್ಗದವರು ತಿಳಿಸಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ದೇವಸ್ಥಾನಕ್ಕೆ ಬರುವಂತಹ ಎಲ್ಲ ಭಕ್ತಾದಿಗಳು ಅತಿ ಅನ್ನವನ್ನು ವೇಸ್ಟ್ ಮಾಡದ ಹಾಗೆ ಈ ಒಂದು ಪ್ರಸಾದವನ್ನು ಸೇವಿಸಬೇಕೆಂದು ಈ ಮೂಲಕ ತಿಳಿಸಲಾಗುತ್ತದೆ ವೀಕ್ಷಕರೇ. ಹಾಗೆ ಒಮ್ಮೆ ಈ ಒಂದು ಊಟದ ಹಾಲನ್ನು ಒಮ್ಮೆ ನೋಡ್ಕೊಂಡು ಬರೋಣ ಬನ್ನಿ ವೀಕ್ಷಕರೇ. ಇಲ್ಲಿ ಪ್ರತಿದಿನ ನೂರಾರು ಜನಸಂಖ್ಯೆ ಬಂದು ಈ ಒಂದು ಪ್ರಸಾದವನ್ನು ಸ್ವೀಕರಿಸುವಂತಹ ಸಂದರ್ಭಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ವೀಕ್ಷಕರೇ. ಈ ಒಂದು ಸನ್ನಿಧಾನದಲ್ಲಿ ಅತ್ಯದ್ಭುತವಾದಂತಹ ಪ್ರಸಾದ ವಿನಿಯೋಗ ಪ್ರತಿನಿತ್ಯವಿರುತ್ತದೆ. ಬಂದಂತಹ ಭಕ್ತಾದಿಗಳು ಈ ಒಂದು ಪ್ರಸಾದವನ್ನು ಸೇವಿಸಬೇಕಾಗಿ ಮೂಲಕ ಕೋರಲಾಗುತ್ತಿದೆ. ಈ ಒಂದು ಶ್ರೀ ಕ್ಷೇತ್ರ ಕಾಯಕಯೋಗಿ ತಿಪ್ಪೇರುದ್ರ ಸ್ವಾಮಿಯ ಒಂದು ಸಂಪೂರ್ಣವಾದಂತಹ ವಿಡಿಯೋ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.